Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ, K A eighteen C six one nine three. ಈ ವೆಹಿಕಲ್ ಬಂದ್ಬಿಟ್ಟು Bolero pickup one point seven vehicle ಆಗಿರುತ್ತೆ. Bolero pickup one point seven, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು, ಈ ಗಾಡಿಯ ನಾಲ್ಕು brand new tyre, original tyre ಇರುತ್ತೆ. ಫ್ರಂಟ್ ಟೈರ್ ಕೂಡ ನೋಡ್ಬೋದು ನೀವು. ಹಾಗೆ ಈ ಗಾಡಿಯ ಬ್ಯಾಕ್ ಟೈರ್ ಕೂಡ ನೋಡ್ಬೋದು. ಬ್ಯಾಕ್ ಟೈರ್ ಕೂಡ ಚೆನ್ನಾಗಿದೆ, ಒರಿಜಿನಲ್ ಟೈರ್ ಆಗಿರುತ್ತೆ. Showroom ಟೈರ್ ಆಗಿಲ್ಲ ಇನ್ನೂ ಇರುತ್ತೆ ವೆಹಿಕಲ್ಲು. ಹಾಗೆ ನಿಮಗೆ ಲೆಫ್ಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಲೆಫ್ಟ್ ಟೈರ್ ಕೂಡ ಚೆನ್ನಾಗಿರುತ್ತೆ. ಈ ಗಾಡಿಯ ಈ ಟೈರ್ ಕೂಡ ನೋಡ್ಬೋದು, ಲೆಫ್ಟ್ ಸೈಡ್ ಟೈರ್ ಕೂಡ ಚೆನ್ನಾಗೇ ಇರುತ್ತೆ. ಹಾಗೆ ಈ ಗಾಡಿಯ ಒಮ್ಮೆ ಲೆಫ್ಟ್ ವ್ಯೂ ಕೂಡ ನೋಡ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಹಾಗೆ ಒಮ್ಮೆ ನಿಮಗೆ ರೈಟ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ ಈ ವೆಹಿಕಲ್ದು. ಈ ವೆಹಿಕಲ್ನ ರೈಟ್ ವ್ಯೂ ಕೂಡ ತುಂಬ ಗುಡ್ ಕಂಡೀಷನಲ್ಲಿರುತ್ತೆ. ಈ ಗಾಡಿಯ ಇಂಟೀರಿಯರ್ ನೋಡೋದಾದರೆ ನೀವು ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಟಾಪ್ ವ್ಯೂ ಕೂಡ, ರೂಫ್ ಟಾಪ್ ಕೂಡ ನೋಡ್ಬೋದು, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೆ ಈ ಗಾಡಿಯ ಸೀಟಿಂಗ್ ಕೂಡ ನೋಡ್ಬೋದು, Showroom ಸೀಟ್ ಕುಷನಿಂಗಲ್ಲೇ ಇನ್ನೂ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಟೋಟಲ್ ಓಡೋಮೀಟರ್ ನೋಡೋದಾದ್ರೆ ನೀವು ನಲವತ್ತೆರಡು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರುತ್ತೆ ಈ ವೆಹಿಕಲ್ಲು. ಮತ್ತು ಈ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಸೈಡ್ ಬೋರ್ಡ್ ಕೂಡ ನೋಡ್ಬೋದು. ಒಮ್ಮೆ ನಿಮಗೆ ಲೋ ವ್ಯೂ ಕೂಡ ತೋರಿಸ್ಕೊಡ್ತೀನಿ. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಒಮ್ಮೆ ಬ್ಯಾಕ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಬ್ಯಾಕ್ ವ್ಯೂ ಕೂಡ ನೋಡ್ಬೋದು. ಈ ಗಾಡಿ ಮಳೆಗಾಲ ಆಗಿರೋದ್ರಿಂದ ಹುಡ್ ಹುಡ್ ಪ್ಯಾಕಿಂಗ್ ಆಗಿರುತ್ತೆ. ಹಾಗೆ ಈ ಗಾಡಿಯ ಒಮ್ಮೆ ಕ್ರೇಟ್ ಕೂಡ ತೋರಿಸ್ತೀನಿ. ಲೋಡಿಂಗ್ ಕ್ರೇಟ್ ಕೂಡ ತುಂಬ ನೀಟ್ ಕಂಡೀಷನ್ ಐತೆ. ಸೈಡಲ್ಲಿ ತಗಡುಗಳು ಕೂಡ ಕಟ್ಟಿಸಿ ತುಂಬ ಬಂದೋಬಸ್ತಾಗಿ ವೆಹಿಕಲ್ ಮಾಡಿರ್ತಾರೆ, ನೋಡ್ಬೋದು. ಹಾಗೆ ಈ ಗಾಡಿಯ ಚಾಸಿ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಚಾಸಿ ಕೂಡ ಇನ್ನು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ಓನರು. ಈ ಗಾಡಿಯ ಇನ್ನೊಮ್ಮೆ ನಿಮಗೆ ಡೀಟೇಲ್ಸ್, ಪೂರ್ತಿ ಡೀಟೇಲ್ಸ್ ಹೇಳೋದಾದರೆ K eighteen C six one nine three, ಎರಡು ಸಾವಿರದ ಇಪ್ಪತ್ತೊಂದು Bolero pickup one point seven extra long vehicle.
Single owner, F C insurance ಚಾಲ್ತಿಯಲ್ಲೇ ಇರುತ್ತೆ ಮತ್ತು ಫ್ರೆಶ್ ಮಾಡಿಸ್ಕೊಡು ಹನ್ನೆರಡು ತಿಂಗಳು ಸಿಗುತ್ತೆ ಇದರಲ್ಲಿ. ಸಿಂಗಲ್ ಓನರು, ಬರೀ ನಲ್ವತ್ತು ಸಾವಿರ ಕಿಲೋಮೀಟ್ರ್ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟು, ಟಚ್ ಏನೂ ಇಲ್ಲ. ಫುಲ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಗಾಡಿ Showroom ಕಂಡೀಷನಲ್ಲಿ ಇರುತ್ತೆ. ತುಂಬ ನೀಟ್ ಆ್ಯಂಡ್ ಕಂಡೀಷನ್, ಗುಡ್ ಕಂಡೀಷನಲ್ಲಿ ಇರುತ್ತೆ. ಈ ಗಾಡಿಗೆ ನಿಮಗೆ ಆಲ್ ಓವರ್ ಕರ್ನಾಟಕ ಲೋನ್ ಮಾಡ್ಕೊಡ್ತೀವಿ. ಕರ್ನಾಟಕದ ಯಾವುದೇ ಗ್ರಾಮದಿಂದ, ಯಾವುದೇ ಡಿ- ಜಿಲ್ಲೆ, ಯಾವುದೇ ತಾಲೂಕಿಂದ ಬಂದ್ಕೊಡುವ ಲೋನ್ ಮಾಡ್ಕೊಡ್ತೀವಿ. ಲೋನ್ಗೆ ಬೇಕಾದ document Aadhaar card, PAN card ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಲೋನ್ ಕೂಡ ಮಾಡ್ಕೊಡ್ತೀವಿ. ಮತ್ತು ಸಿಬಿಲ್ ಕೂಡ ಚೆನ್ನಾಗಿರಬೇಕು, ಸಿಬಿಲ್. ಹಾಗೆ ಈ ಗಾಡಿಯ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುವ ಯೂಸ್ಡ್ ವೆಹಿಕಲ್ ಶೋರೂಮ್ಗೆ ಬಂದು ನೀವು ಈ ಗಾಡಿಯ ಎಲ್ಲ ಥರ ಡೀಟೇಲ್ಸ್ ಕೂಡ ಪಡಿಬೋದು. ಮತ್ತು ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಈ ಗಾಡಿಯ ಡೀಟೇಲ್ಸು, ಪ್ರೈಸ್ ಕೂಡ ನೀವು ತಿಳ್ಕೊಳ್ಬೋದು. ಯಾವುದೇ ಥರ ವೀಡಿಯೋದಲ್ಲಿ ನಾವು ಪ್ರೈಸ್ನ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಒಂದೊಂದು ಗಾಡಿಯ ಒಂದೊಂದು ಪ್ರೈಸ್ ಇರುತ್ತೆ, ಅದಕ್ಕೋಸ್ಕರ ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಮತ್ತು ಈ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ ಬರೀ ಹಿಂದೂಸ್ತಾನ್ ಆಟೋ ಲಿಂಕ್ಸ್ನ ಒರಿಜಿನಲ್ ಚಾನಲ್ ಆಗಿರುತ್ತೆ. ಯಾವುದೇ ಥರ ಕಮಿಷನ್ ಬೇಸಿಸಲ್ಲಿ ಮಾಡಿರೋದಿಲ್ಲ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿಕೊಡ್ತೀವಿ. ಹೀಗೆ ಇನ್ ಇನ್ನೂ ಮುಂತಾದ ವೆಹಿಕಲ್ ಯಾವ್ದಾರ ಬೇಕಾದರೆ ನಿಮಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ಈ ಗಾಡಿಯ ನೀಡಿದೆ ಅಂತ. ಮತ್ತು ಹಿನ್ ಹಿಂದ್ Hindustan auto link Shimoga ಕೂಡ ನೀವು ಬಂದು ವಿಸಿಟ್ ಮಾಡಿರ್ಬೋದು. ಶಿವಮೊಗ್ಗದಲ್ಲಿ ಬೈಪಾಸ್ ರಸ್ತೆಯಲ್ಲಿ she- Hindustan auto link Shimoga located ಆಗಿರುತ್ತೆ. ಹೀಗೆ ಇನ್ನು ಮುಂತಾದ ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಹಾಗೆ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜ್ನ ಸಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವೀಡಿಯೋದಲ್ಲಿ ಬರ್ತಾ ಹೋಗ್ತೀನಿ. ಶುಭ ದಿನ.